Hi guys, welcome back to my channel. I am Gayana Priya. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ಇವತ್ತಿನ ವಿಡಿಯೋದಲ್ಲಿ ತುಂಬ ಕ್ಯೂಟಾಗಿರೋ, ತುಂಬ ಅಟ್ರಾಕ್ಟಿವ್ ಆಗಿ ಕಾಣೋವಂಥ ಹೇರ್ ಸ್ಟೈಲ್ಸ್ನ ತೋರಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಎವ್ರಿ ಡೇ ಯೂಸ್ ಮಾಡೋವಂಥ hairstyles, ಎಲ್ಲ ಡ್ರೆಸ್ಸಿಂಗ್ ಸ್ಟೈಲ್ಸ್ಗೂ ಎಲ್ಲದಕ್ಕೂ ಮ್ಯಾಚ್ ಆಗುವಂಥ hairstyles. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನಿವಾಗ ಹೇರ್ಸ್ನ ನೀಟಾಗಿ ಕೂಮ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಹೇರ್ ಸ್ಟೈಲ್ನ ತೋರಿಸ್ಕೊಡ್ತಾ ಇದ್ದೀನಿ. ಇದು ಜೀನ್ಸ್, ಕುರ್ತಿ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ, ತುಂಬ ಕ್ಲಾಸಿಯಾಗಿ ಕಾಣುತ್ತೆ. ಸೊ ಬನ್ನಿ ತೋರಿಸ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ಸೊ ನಾನಿಲ್ಲಿ ಫಸ್ಟ್ ಈ ಇಷ್ಟೇ ಇಷ್ಟು ಒಂದು ಸೆಕ್ಷನ್ನ ತಗೋತಾ ಇದ್ದೀನಿ, ಓಕೆನಾ? ಗೈಸ್, ನಾನಿವಾಗ ಹೇಗೆ ತೋರಿಸ್ತಾ ಇದ್ದೀನಿ ಸೇಮ್ ಹಾಗೇ ಮೇಲ್ಗಡೆ ತನಕ ಡ್ರ್ಯಾಗ್ ಮಾಡ್ಕೊಂಡು ಹೋಗಬೇಕು. ಆಮೇಲೆ ಸೈಡಿಗೆ ತಗೊಂಡು ನೀಟಾಗಿ ಕ್ಲಿಪ್ ಇಲ್ಲಾಂದರೆ ಪಿನ್ ಸೆಕ್ಯೂರ್ ಮಾಡ್ಕೊಳ್ಳಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ಅಂತ. ಇದು one of my favourite hair style ಅಂತಲೇ ಹೇಳ್ಬೋದು. ಗೈಸ್, ನೋಡಿದ್ರಲ್ಲ, first hair style one of my favourite hair style. ಇವಾಗ ಇವಾಗ ನಾನು ಅದನ್ನು ಮಾಡೋದನ್ನು ಕಲ್ತಿದ್ದೀನಿ. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಸೊ ಬನ್ನಿ ಇವಾಗ ನೆಕ್ಸ್ಟ್ ಸೆಕೆಂಡ್ hairstyle ಯಾವುದು ಅಂತ ತೋರಿಸ್ಕೊಡ್ತೀನಿ. ಇದಂತೂ ನನಗೆ ತುಂಬ ಇಷ್ಟ. ಎರಡನ್ನೂ ಆಪೋಸಿಟ್ ಡೈರೆಕ್ಷನಲ್ಲಿ ಪಿನ್ ಮಾಡಬೇಕು ಅಷ್ಟೆ. ತುಂಬ ಈಸಿ, ತುಂಬ ಚೆನ್ನಾಗಿ ಕಾಣುತ್ತೆ, ಎಲ್ಲ ಡ್ರೆಸ್ಸಸ್ಗೂ ಮ್ಯಾಚ್ ಆಗುತ್ತೆ.
ಇನ್ನೂ ಎರಡು ಎಕ್ಸ್ಟ್ರಾ ಪಿನ್ ನೀವು ಹಾಕ್ಕೊಳ್ಳೋ ಹಾಗಿದ್ರೆ ಹಾಕ್ಕೊಳ್ಳಿ, ಇನ್ನೂ ಬಿಗಿಯಾಗಿ ಕೂರುತ್ತೆ. ಗೈಸ್, ಥರ್ಡ್ hairstyle ಬಂದು ತುಂಬ ಸಿಂಪಲ್ hairstyle, ತುಂಬ quick hairstyle. ನನಗೆ ಫೇವ್ರೆಟ್, ನಾನು ಯಾವಾಗಲೂ ಇದನ್ನು ಮಾಡ್ಕೋತಾ ಇರ್ತೀನಿ. ಇದು ಫೋರ್ತ್ hairstyle. ಗೈಸ್, ನೋಡಿದ್ರಲ್ಲ, ಟೋಟಲ್ ಫೋರ್ ಹೇರ್ ಸ್ಟೈಲ್ನ ತೋರಿಸಿದ್ದೀನಿ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಸೊ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.